ಮಾಡ್ತಾ ಇದ್ದೀವಿ. ಮಾತ್ರ ನಮ್ಮ ತಂಡಗಳು ಆ, ಮಾನ್ಯ ಉಪ್- ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅವರು ಮೀಟಿಂಗ್ನಲ್ಲಿ ಏನು ಕಡ್ಡಾಯವಾಗಿ ನಿರ್ದೇಶನ ಕೊಟ್ಟಿದ್ದಾರೆ, ಅವರ ನಿರ್ದೇಶನ ಪ್ರಕಾರ ನಾವು ಸಂಡೇ ಮತ್ತು ಇವತ್ತು ಸಹ ಈ ಗುಂಡಿ ಮುಚ್ಚ ಕಾರ್ಯಕ್ರಮ ನಡೀತಾ ಇದೆ. ಅದನ್ನು ಈಗಾಗಲೇ ಅದನ್ನು ಮುಗಿಸ್ಲಿಕ್ಕೆ ಕ್ರಮ ತಗೊಳ್ತಾರೆ. ಮಾಹಿತಿ ಇವತ್ತು ಸಾಯಂಕಾಲ ತನಕ ನಾವು ಸ್ವಲ್ಪ ಸಂಗ್ರಹಣೆ ಮಾಡಿ ಹೇಳ್ತೇವೆ.
ಸಿ
ನಾವು ಒಂದು ವಿಶೇಷ ಆ್ಯಪ್ ತಯಾರು ಮಾಡಿಟ್ಟಿದ್ದೀವಿ. ಅದರ ಆಧಾರದ ಮೇಲೆ ಪ್ರತಿ ಗುಂಡಿ ಎಲ್ಲಿ ಮುಚ್ತದೆ ಅದನ್ನು ನಾವು ಪಬ್ಲಿಕ್ ಡೊಮೇನ್ನಲ್ಲಿ ಸಹ ಅಥವಾ ನಾವು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ಅದು ಸಹ ಬಹಿರಂಗ ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಸಿ ಎಂ ಮೀಟಿಂಗ್ ಆದಮೇಲೆ ಎಷ್ಟು ಗುಂಡಿ ಅನ್ನುವಂಥದ್ದು ಏನು ಮಾಹಿತಿ ಇಲ್ವಂತ?
ಎಷ್ಟು ಮುಚ್ಚಿದ್ದೀರಿ ಸರ್? ಮುಚ್ಚಿದ್ದೀರಿ
ಅದು ನಾವು ಇವತ್ತು ಒಂದು ದಿನ ರಜೆ ಆಗಿತ್ತು, ಅದಕ್ಕೆ ಇವತ್ತು ನಾವು ಸಂಗ್ರಹಣೆ ಮಾಡಿ ಕೊಡ್ತೇವೆ.
ಇ- ಇದುವರೆಗೆ ಎಷ್ಟು ಮುಚ್ಚಿದೆ ಸರ್? ಸೇಮ್ ಹತ್ತು ಸಾವಿರ ಗುಂಡಿ ಇದೆ ಅಂತ ಸೇಮ್ ಹೇಳಿದರು ಮೊನ್ನೆ ಪ್ರೆಸ್ ಮೀಟ್ ಮಾಡಿದಾಗ.
ಅದೇ
ಸೇಮ್ ಹತ್ತು ಸಾವಿರ ಗುಂಡಿ ಇದೆ, ಮಾಹಿತಿ ಬಂದಿರಂಗೆ ಅಂತ.
See, on an average, we expect that at least some three hundred uh, potholes uh, per cor- corporation, two hundred to three hundred ಮುಚ್ತಾ ಇರ್ತೇವೆ. ಸೊ ತೌಸಂಡ್ ತೌಸಂಡ್ ಫೈವ್ ಖಂಡಿತ ಆಗಿದೆ.
ಅತಿ ಹೆಚ್ಚು ಎಲ್ಲಿದೆ ಸರ್, ಯಾವ ನಗರ ಪಾಲಿಕೆಯಲ್ಲಿ?
It is spread across corporations because ಎಲ್ಲೆಲ್ಲಿ ನಮಗೆ ನೀರು ಕಲೆಕ್ಷನ್ ಆಗಲಿಕ್ಕೆ ಚಾನ್ಸಸ್ ಇವೆ, ಜಂಕ್ಷನ್ಸ್ನಲ್ಲಿ ತೊಂದರೆ ಇದೆ, ಅಲ್ಲಿ ಖಂಡಿತ ಸ್- ಅಥವಾ ಹೈ ಟ್ರಾಫಿಕ್ ಝೋನ್ಸ್ ಇದೆ, ಅಲ್ಲಿ ಸ್ವಲ್ಪ ಸಮಸ್ಯೆಗಳು ಕಂಡುಬರ್ತಾ ಇದೆ.
ಅಲ್ಲ ಸರ್, ಈಗ ಪ್ರಮುಖವಾಗಿ ಐದು ಪಾಲಿಕೆಗಳು ಮಾಡಿದಾರಲ್ಲ, ಇವಾಗ ಈಗಾಗಲೇ ಎಷ್ಟು ಗುಂಡಿಗಳು ಬಿದ್ದಿವೆ ಅಂತೇಳಿ ತಮಗೆ ಮಾಹಿತಿ ಇದೆ. ಹತ್ತು ಸಾವಿರದಲ್ಲಿ ಆರು ಸಾವಿರ ಮುಚ್ಚಿದ್ವಿ, ಇನ್ನು ಹನ್ನೊಂದು ಐದು ಸಾವಿರ ಬಾಕಿ ಇದೆ ಅಂತ ಹೇಳ್ತಾ ಇದ್ರಿ.
ಈಗಾಗಲೇ ಒಂದು ಏಳು ಸಾವಿರ.
ಅದರಲ್ಲಿ ದಕ್ಷಿಣ ಪಾಲಿಕೆಯಲ್ಲಿ ಜಾಸ್ತಿ ಇದೆಯಾ? ಔಟರ್ ರಿಂಗ್ ರೋಡ್ ಸಮಸ್ಯೆ ಅಂತ ಹೇಳ್ತಾರಲ್ಲ, ಔಟರ್ ರಿಂಗ್ ರೋಡ್ ಕಡೆನೇ ಎಷ್ಟಿದಾವೆ ಇನ್ನು ಅಂತ?
It is it is it is across all ಕಾರ್ಪೊರೇಷನ್ನಲ್ಲಿ ಸಮಸ್ಯೆಗಳು ಬರ್ತದೆ. ಸೌತ್ ಮತ್ತು ಈಸ್ಟ್ನಲ್ಲಿ ಸ್ವಲ್ಪ ಹೆಚ್ಚಿದೆ.
South East.
South ಮತ್ತು ಈಸ್ಟ್ ಮತ್ತು ಸೌತ್ ಮತ್ತು ಈಸ್ಟ್, ಸ್ವಲ್ಪ ನಾರ್ತ್ನಲ್ಲಿ ಸಹ ಇದೆ.
ಸರ್, ಎಷ್ಟು ಅನುದಾನ ಬಿಡುಗಡೆ ಆಗಿದೆ ಸರ್?
ಡಿ ಸಿ ಎಂ ಅವ್ರು ನವೆಂಬರ್ ಅಂತ ಹೇಳ್ತಾರೆ, ಮುಖ್ಯಮಂತ್ರಿಗಳು ಅಕ್ಟೋಬರ್ ಅಂತ ಹೇಳ್ತಾರೆ.
ಅನುದಾನ ಎಷ್ಟು ಬಿಡುಗಡೆ ಆಗಿದೆ ಸರ್? ಅನುದಾನ ಎಷ್ಟು ಬಿಡುಗಡೆ ಆಗಿದೆ ಸರ್?
ನಮ್ಮ ಹತ್ರ ಅನುದಾನ ಕಾರ್ಪೊರೇಷನ್ಸ್ ಈಗಾಗಲೇ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ.
ಅಲ್ಲ, ಗುಂಡಿ ಮುಚ್ಚೋದಕ್ಕೆ ಮಾತ್ರ.
ಸರ್ಕಾರ ನಿರ್ದೇಶನ ಪ್ರಕಾರ ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ಹೇಳಿದ ಪ್ರಕಾರ ಆ, ಅನುದಾನ is not important, capacity ಇದೆಯಲ್ವ ಅಂತ ಇಂಪಾರ್ಟೆಂಟ್ ಇದೆ. ನಮ್ಮ ಒಂದು ಹಾಟ್ ಮಿಕ್ಸ್ ಪ್ಲ್ಯಾಂಟ್ ನಮ್ಮದೇ ಸ್ವಂತ ಇದೆ ಮತ್ತು ಎಲ್ಲ ಕಾಂಟ್ರಾಕ್ಟರ್ ಜೊತೆ ಚರ್ಚೆ ಮಾಡಿ ಸಫಿಷಿಯೆಂಟ್ ಹಾಟ್ ಮಿಕ್ಸ್ ಅವೈಲೇಬಲ್ ಇದೆ. ಕೋಲ್ಡ್ ಮಿಕ್ಸ್ ಮತ್ತು ಎಕೋಫಿಕ್ಸ್ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅದು ಉಪಯೋಗ ಮಾಡ್ತೇವೆ. ಮತ್ತು ಈ ಜೆಟ್ ಪ್ಯಾಚರ್ ಮೆಷಿನ್ಸ್ ಒಂದು ಈಗಾಗಲೇ ಅದನ್ನು ಫೈನಲೈಸ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ.